ನರೇಗಾ ಯೋಜನೆ ಹಣ ದುರ್ಬಳಕೆ, ಮಾನವ ದಿನಗಳ ಬದಲು ಯಂತ್ರಗಳ ಬಳಕೆ, ಲಕ್ಷಾಂತರ ಹಣ ಲೂಟಿಗೆ ಯತ್ನ, ಬ್ರೇಕ್ ಹಾಕಿದ ಸ್ಥಳೀಯರು. ನರೇಗಾ ಹಣ ದುರ್ಬಳಕೆ ಆಗ್ತಾ ಇರುವ ಪ್ರಕರಣವೊಂದು ಹುಣಸೂರು ತಾಲೂಕಿನ ಕಟ್ಟೆ ಮಳಲವಾಡಿ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಮಾನವ ದಿನಗಳ ಬಳಕೆ ಮಾಡುವ ಬದಲು ಯಂತ್ರಗಳನ್ನು ಬಳಸಿ ಕಾಮಗಾರಿ ನಡೆಸಿರುವುದು ಹಾಗೂ ಕಾರ್ಮಿಕರು ಕೆಲಸ ಮಾಡಿದಂತೆ ದಾಖಲೆಗಳನ್ನು ಸೃಷ್ಟಿಸಿ ಬಿಲ್ ಹಣ ಪಡೆಯಲು ಹುನ್ನಾರ ನಡೆಸಿದ್ದಾರೆ. ಮಾಹಿತಿ ಅರಿತ ಸ್ಥಳೀಯರು ಅಕ್ರಮಕ್ಕೆ ಬ್ರೇಕ್ ಹಾಕಿ ಬಿಲ್ ಪಾವತಿಯನ್ನ ಸ್ಥಗಿತಗೊಳಿಸಿದ್ದಾರೆ. ಈ ಅಕ್ರಮದಲ್ಲಿ ಅಧಿಕಾರಿಗಳು, ರೈತ ಮುಖಂಡರು ಶಾಮೀಲಾಗಿರುವುದು ಬೆಳಕಿಗೆ ಬಂದಿದೆ. ಕಾಮಗಾರಿ ನಡೆಸಿದ ವ್ಯಕ್ತಿಯೇ ಇದನ್ನ ಹೇಳಿಕೊಂಡು ಅಚ್ಚರಿ ಮೂಡಿಸಿದ್ದಾನೆ. ಕಟ್ಟೆ ಮಳಲವಾಡಿ ಗ್ರಾಮದ ರವಿರವರ ಜಮೀನಿನ ನರೇಗಾದ ಸಮೀವುಲ್ಲಾ ಜಮೀನವರೆಗೆ ನಾಲಾ ಪುನಶ್ಚೇತನ ಕಾಮಗಾರಿಯನ್ನ ನರೇಗಾ ಯೋಜನೆಯಡಿ ನೀಡಲಾಗಿದೆ. ಈ ಯೋಜನೆ ಅನ್ವಯದಂತೆ ಯಂತ್ರಗಳನ್ನು ಬಳಸದೆ ಸ್ಥಳೀಯ ಕೂಲಿ ಕಾರ್ಮಿಕರನ್ನ ಬಳಸಿಕೊಳ್ಳಬೇಕು ಎನ್ನುವ ನಿಯಮವಿದೆ. ಆದರೆ ಈ ನಿಯಮಗಳನ್ನು ಗಾಳಿಗೆ ತೂರಿದ ಕಾಮಗಾರಿ ಉಸ್ತುವಾರಿ ವಹಿಸಿದ್ದ ವ್ಯಕ್ತಿ ಯಂತ್ರಗಳನ್ನು ಬಳಸಿದ್ದಾನೆ. ದಾಖಲೆಗಾಗಿ ಕಾಮಗಾರಿ ನಡೆದ ಸ್ಥಳದಲ್ಲಿ ಕೆಲವು ಕೂರ್ಮಿ ಕೂಲಿ ಕಾರ್ಮಿಕರನ್ನ ನಿಲ್ಲಿಸಿ ಫೋಟೋ ತೆಗೆದು ಅಪ್ಲೋಡ್ ಮಾಡಿದ್ದಾನೆ. ಕಾಮಗಾರಿ ನಡೆಯುವ ವೇಳೆ ಪಿಡಿಒ ಸ್ಥಳದಲ್ಲಿ ಇರಬೇಕೆಂಬ ನಿಯಮವಿದೆ. ಆದರೆ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಕಾಮಗಾರಿ ಪೂರ್ಣಗೊಳಿಸಿ ಬಿಲ್ ಪಾವತಿಗೆ ದಾಖಲೆಗಳನ್ನು ನೀಡಿದ್ದಾನೆ. ಈ ಸಂಬಂಧ ಕಾಮಗಾರಿ ನಡೆಸಿದ ವ್ಯಕ್ತಿಯನ್ನ ಪ್ರಶ್ನೆ ಮಾಡಿದಾಗ ಯಂತ್ರಗಳನ್ನು ಬಳಸಿರುವುದಾಗಿ ಒಪ್ಪಿಕೊಂಡಿದ್ದಾನೆ. ಅಲ್ಲದೆ ಇದರಲ್ಲಿ ಪಿಡಿಒ, ರೈತ ಮುಖಂಡ ಹಾಗೂ ಇತರ ಅಧಿಕಾರಿಗಳ ಪಾಲು ಹೋಗುತ್ತದೆ ಎಂದು ಹೇಳುವ ಮೂಲಕ ಅಚ್ಚರಿಯ ಮೂಡಿಸಿದ್ದಾನೆ. ಸಾಕಷ್ಟು ಗ್ರಾಮಗಳಲ್ಲಿ ಇಂತಹ ಅಕ್ರಮಗಳು ನಡೀತಾ ಇರುವ ಬಗ್ಗೆ ಆರೋಪಗಳು ಕೇಳಿ ಬರ್ತಾ ಇದ್ದು, ಸ್ಥಳೀಯರು ಈ ಅಕ್ರಮವನ್ನು ಬೆಳಕಿಗೆ ತಂದು ಬಿಲ್ ಪಾವತಿಗೆ ಬ್ರೇಕ್ ಹಾಕಬೇಕಾಗಿದ್ದು, ನರೇಗಾ ಹೆಸರಲ್ಲಿ ಸರ್ಕಾರದ ಬೊಕ್ಕಸಕ್ಕೆ ಕನ್ನ ಹಾಕಲಾಗ್ತಾ ಇದೆ. ಅಧಿಕಾರಿಗಳೇ ಇದರಲ್ಲಿ ಶಾಮೀಲಾಗಿರುವುದು ವಿಪರ್ಯಾಸ. ಕೂಡಲೇ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಅಕ್ರಮಗಳಿಗೆ ಬ್ರೇಕ್ ಹಾಕಬೇಕಾಗಿದೆ.
ಈಗ ಬಂದವರೇ ಹೋಗಿ ನೋಡಿ ಇದೇನು ಅಂತ. ನಮಗೆ ಇದೇ ಫಸ್ಟು ಸರ್, ನಮ್ಗೆ ಗೊತ್ತಿಲ್ಲ. ಜೊತೆ ಸೇರ್ಕೊಂಡು ಮಾಡ್ತಿದ್ದೀವಿ ಅವ್ರ ಜೊತೆ.
ಅಲ್ಲಿ ನೀವು ಮೆಂಬರ್ ಅಂತ ಗೊತ್ತಿರಕ್ಕಿಲ್ವಾ?
ನಾವು ಮಾಡಿಲ್ಲ ಸರ್ ಒಂದ್ಸತಿ, ಇದೇ ಫಸ್ಟು. ಯಾವ ಕೆಲಸನೂ ಮಾಡಿಲ್ಲ ನಾವು, ಮಾಡಿಲ್ಲ ಸರ್.
ಹೌದಾ?
ಯಾಕಂದರೆ ಸರ್
ನಾಲ್ಕು ವರ್ಷ ಆಯ್ತು ಈಗ.
ಎಷ್ಟಿದೆ ಈಗ J C B?
ನಾಲ್ಕು ವರ್ಷ ಆಯಿತು sir.
J C B ಎಷ್ಟಿದೆ?
J C B. Hello, ಹಾಂ ಇಲ್ಲೇ ಯಾರೇ ಮೇಡಮ್ ಬಂದು ಇಲ್ಲೇ ಮಾತಾಡ್ತಿದ್ದೀನಿ. ಹ್ಞೂ ಕೇಳ್ ಕೇಳ್ತೀನಿ ಮೇಡಮ್, ಆಯಿತು
ಎಷ್ಟಿದೆ J C B?
Sir. J C ಪಿನ ಈಗ ಹದಿನಾರು ಗಂಟೆ ಕೆಲಸ ಮಾಡ್ದೆ J C ಪಿಲಿ.
J C ಬಿಲಿ
ಜೆ ಸಿ ಪಿಲೇ ಮಾಡ್ದೆ, ಇಲ್ಲ ಸುಳ್ಳು ಯಾಕೆ ಸರ್, ಜನ ಮಾಡೋಕ್ಕಿಲ್ಲ ಕೂಲಿಗೆಲ್ಲ ಅಂದ್ಬಿಟ್ಟು ಜೆ ಸಿ ಪಿಲೇ ಮಾಡ್ದೆ.
ಹಾಂ,
ಮಾಡ್ಬಿಟ್ಟು ಮಾಮೂಲಿ ಫೋಟೋಗಳು ಒಂದಿನ ರೈತರು ಕರ್ಕೊಂಡು ಒಂದಿನ ಕೆಲಸ ಮಾಡಿಸಿದ್ದು.
ಓಕೆ.
ಇಲ್ಲ ಅಂತ ಹೇಳೋದಿಲ್ಲ, ಸುಳ್ಳು ಯಾಕೆ ಹೇಳ್ಬೇಕು, ನಿಮಗೂ ಗೊತ್ತಲ್ಲ.
ಹ್ಞೂ ಹ್ಞೂ
ಇವತ್ತು ಕೂಲಿಗೆ ಎಷ್ಟು ಜನ ಅದು ಏನು ಬೆಳಗ್ಗೆ ಬಂದರೆ ಹನ್ನೆರಡು ಗಂಟೆಗೆಲ್ಲ ಕೈ ಬಿಡಬೇಕು, ಅವ್ರಿಗೆ ಮುನ್ನೂರು ನಾನ್ನೂರು ಕೊಡಬೇಕು. ಮುನ್ನೂರು ಕೆಲಸ ಮಾಡೋದಿಲ್ಲ, ನೀವು ಎಣ್ಣೆನೂ ತಂದು ಕೊಡಬೇಕು, ಐನೂರು ರೂಪಾಯಿ ಇದನ್ನು ಮಾಡಬೇಕು. ಹ್ಞೂ ಏನು ಹೇಳಿ ಸರ್, ನೀವು ಹೇಳಿದ್ರೆ ಹೆಂಗೆ ಅಂತ ನನಗೆ ಗೊತ್ತಿಲ್ಲ. ಅದಕ್ಕೆ ಬಂದು ಸಾಕು ಹೋಗಿ ಅಂದ್ರೆ ಮೇಡಮ್
ನಿಮ್ಮೂರಾ?
ನಮ್ಮೂರಲ್ಲ ಬೇರೆ.
ನಾನು ಉತ್ಪನ್ನ ಇಲ್ಲಿ, ಹೌದಾ? ನಾವು ಮೀಡಿಯಾದವರು. ಗಾಡಿ ಗಾಡಿ ಗಾಡಿ
ಹೇಳಿ ಸರ್.
ಹೇಳ್ಬೇಕು, ನೀವು ಹೇಳ್ಬೇಕು, ನಾನು ಏನು ಹೇಳಿ?
ನಾವೇನು ಹೇಳಿ, ಏನು ಹೇಳಿ, ಏನು ಪ್ರಾಬ್ಲಮ್ ಏನು ಅಂತ ಏನಂತ ಹೇಳಿ ಸರ್.
ಹಾಂ, ನನ್ನ ಪ್ರಾಬ್ಲಮ್ಮ
ಅದು ಕ್ಲಿಯರ್ ಮಾಡ್ಕೊತೀವಿ ಹೇಳಿ ಏನು.
ಅಲ್ಲ ರೀ, ನೀವು ಮೆಂಬರ್ ಅಂತೀರಿ, ನಿಮಗೆ ಜೆ ಸಿ ಪಿಲಿ ಕೆಲಸ ಮಾಡೋದಕ್ಕೆ ಪರ್ಮಿಷನ್ ಯಾರು ಕೊಟ್ಟರು?
ಹೌದು ಗೊತ್ತು ಸರ್, ಅದ ಏನು ಮಾಡೋನಿಲ್ಲ ಹಾಗೆ ಸರ್.
ಹ್ಞೂ, ಆ ಗೊತ್ತು ಅಂತಾನೆ ಹೇಳ್ತೀರಾ, ನಾನು ಹೌದು ಅಂತ ಹೇಳ್ತೀರಾ?
ಇಲ್ಲ ಸರ್, ಹೌದು ಹೇಳ್ತಲ್ವ ಗೊತ್ತು.
ಯಾರು ನಿಮಗೆ ಪರ್ಮಿಷನ್ ಕೊಟ್ಟರು ಬಸ್ಸು?
ಹೌದು ಮಾಡ್ಸವ್ರೆ ಮಾಡೋರೆ ಎಲ್ಲ ಎಲ್ಲ ಕಡೆ ಸರ್ ಜೆ ಸಿ ಪಿಲೇ ಮಾಡ್ತಾ ಇರೋದಲ್ಲ, ನಿಮ್ಗೆ ಗೊತ್ತಿಲ್ಲದೆ ಇರೋದು ಏನದು ಹೇಳಿ.
ಹಾಂ ಹ್ಞೂ,
ಹ್ಞೂ
ನನಗೆ ಈ ಜಾಗದಲ್ಲಿ ಇವತ್ತು ಎನ್ ಎಮ್ ಆರ್ ತೆಗ್ದವ್ರೆ, ನನಗೆ ಕೆಲಸ ತಗೊಂತಾರ ತೋರಿಸಿ ಇಲ್ಲಿ ನಿಲ್ಸಿರಲ್ವ ಅಂತ ಅಂತ ಅಂದೆ.
ಹ್ಞೂ ಹ್ಞೂ
ಟೇಕನ್ ಬೈ ಬಿಲ್ ಕಲೆಕ್ಟ್ರು ಅಂದರು. ಬಿಲ್ ಕಲೆಕ್ಟ್ರು ತೆಗಿಯೋದಕ್ಕೆ ಅವಕಾಶ ಇಲ್ಲ ಆ ಥರ. ಅವರೇ ತೆಗ್ದಿದ್ರೆ ಬೇಕಾದ್ರೆ ಕೆಲಸದ ತೋರಿಸ್ಬೇಕಲ್ವ ಅಲ್ಲಿ ನನಗೆ.
ಅದೇ ನಿನ್ನೆ ದಿನ ಮಾಡ್ಸೋದು ಸರ್, ಕರ್ಕೊಂಬಂದೆ ಹುಡುಗರು ಜನನ ಒಂದು.
ನಿನ್ನೆ ದಿನ ಮಾಡಿಸಿಲ್ಲ,
ಇವತ್ತು ಪ್ರೆಸೆಂಟ್ ತೋರ್ಸವ್ರೆ, ಇವತ್ತು ಪ್ರೆಸೆಂಟು.
ಹಾಂ ಇವತ್ತು ಮೊನ್ನೆ.
ಮೊನ್ ನಿನ್ನೆನೂ ಆಗಿಲ್ಲ, ಮೊನ್ನೆನೂ ಆಗಿಲ್ಲ. ಈಗ ನಾಲ್ಕೈದು ದಿನದಲ್ಲಿ
ಇದು ಮಾಡಿರೋದು ಯಾವ ಗೊತ್ತಾ?
ಸರ್ ಹಾಂ
ಈಗ ನಾಲ್ಕೈದು ದಿನದಲ್ಲಿ ತೆಗಿರೋದು ನನಗೆ ಗೊತ್ತು.
ಮಳೆ ಮಳೆ ಬಂದು ನಿಂತೋಗೈತಲ್ಲ,
ಹ್ಞೂ
ಯಾಕಂದ್ರೆ ಕೇಳಿ,
ಮಳೆ ಬರೋಕ್ಕಿಂತ ಮೊದಲಾಗಿರೋದು ಇದು.
ಹ್ಞೂ
ಇಲ್ಲಿ ತೆಗೆದು ಒಯ್ತಿದ್ದಂಗೆ ಫೋಟೋನ ನಾನು ಬಂದು ಡೈಲಿ ಬರ್ತಾ ಇದ್ದೀನಿ ಇಲ್ಲಿ, ನಿಮಗೆ ಗೊತ್ತಿಲ್ಲ.
ಹ್ಞೂ
ನಾನು ಇವತ್ತು ಫೋನ್ ಮಾಡಿದ್ದೀನಿ ಅಷ್ಟೇ ಅವ್ರಿಗೆ. ನಾನು ಡೈಲಿ ಬರ್ತಾ ಇರೋದು ಇಲ್ಲಿ. ತೋರಿಸ್ತಾ ಫೋಟೋಗಳ ಜಿ ಪಿ ಎಸ್ ನಾವು ಮಾಡ್ಕೊ ಬರ್ತಾ ಇದ್ದೀವಿ.
ಭಾನುವಾರ ಅಂದ್ಬಿಟ್ಟು ಫೋನ್ ಮಾಡಿರೋದು ಇವತ್ತು.
ಹ್ಞೂ
ಕೆಲಸ ಮಾಡ್ತಾ ಇಲ್ಲ ಅಂತ ಕನ್ಫರ್ಮೇಶನ್ ಕೊಡ್ಬೇಕಲ್ಲ ಸರ್ಕಾರಕ್ಕೆ. ನಾವು ನೀವು ಸರ್ಕಾರಕ್ಕೆ ತೋರಿಸ್ತಾ ಇದೀರ ಇದನ್ನ.
ಹ್ಞೂ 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 ಹ್ಞೂ
ಎಷ್ಟು ಲಕ್ಷ ಇದು
ಎಷ್ಟು ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ, ಇಲ್ಲ ನಮ್ಗೆ ಗೊತ್ತಿಲ್ಲ ಸರ್, ದೇವರೇ ಗೊತ್ತಿಲ್ಲ.
ಹೇಳಿ, ಪರವಾಗಿಲ್ಲ.
ಅವ್ರು ಮಾದೇವರೇ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಯಾವ ಮಾದೇವ್ ಅಂತ ಯಾರು?
ಹ್ಞೂ ಅದೇ ರೈತ ಸಂಘದಲ್ಲಿ ಅವ್ರಲ್ಲ ಅವರು.
ಓ, ರೈತ ಸಂಘದಲ್ಲಿ ಅವರಾ?
ಹ್ಞೂ ಅವರೇ ಮಾಡ್ತಾ ಇರೋದು.
ಓಕೆ ಓಕೆ, ಅವ್ರು ಮಾಡ್ತಿರೋದೇ ಇದು.
ಹ್ಞೂ
ಹಾಂ, ಅಲ್ಲ, ಅವರು ರೈತ ಸಂಘದಲ್ಲಿ ಅವರೇ, ಗೊತ್ತಾಗಲ್ಲ ಅವ್ರಿಗೆ.
ಹ್ಞೂ
ಹಾಂ, ಬೇರೆ ಕಡೆ ನೋಡಿದ್ರೆ ಭಾಷಣ ಬಿಗಿತಾರೆ, ರೈತ ಸಂಘದವರಲ್ಲಪ್ಪ. ಯಾಕಂದ್ರೆ ಈಗ ಅನ್ಯಾಯ ಅಕ್ರಮ ಕೇಳೋದು ಬಂದ್ಬಿಟ್ರೆ ಭಾಷಣ ಬಿಗಿತಾರಲ್ಲಿ. ಮಾಡ್ತಾರ ತಪ್ಪಲ್ವಾ? ಸರ್ಕಾರಕ್ಕೆ ವಂಚನೆ ಅಲ್ವಾ ಇದು? ಏನ್ ಸಾಲದು?
ಕಾಲು ವೆರಿ ಸರ್.
ತಪ್ಪು ರೀ ಇವೆಲ್ಲ ಮಾಡ್ತಿರೋದು.
ಹ್ಞೂ
ನಾನು ನಿಮ್ಗೆ ಇವತ್ತು ಫೋನ್ ಮಾಡಿ ಪಿ ಡಿ ಇದು ಮಾಡಿರೋದು. ನಾನೇ ಡೈಲಿ ಬರ್ತಾ ಇದ್ದೀನಿ. ನಾನು ಪ್ರತಿದಿನ ಬಂದು ನಾನು ಇಲ್ಲಿ
ಹ್ಞೂ ಹ್ಞೂ
ಒಂದು ವಾರ ಆಯ್ತಾ ಫೋಟೋ ಹೊಡೆದು ನೀವು?
ಒಂದು ವಾರ ಇಲ್ಲ ಸರ್, ಹಾಗೆ ಈಗ ಹಿಡ್ದಂಗೆ ಏಳು ದಿನ ಏನೋ ಕರ್ಕೊಂಬಂದು ಮಾಡಿಸ್ತೋ.
ಅದೇ ಅದೇ ಒಂದು ವಾರ ಆಯ್ತಲ್ವಾ?
ಹ್ಞೂ ಒಂದು ವಾರ ಆಯಿತು,
ಒಂದು ವಾರದಿಂದ ನಾನು ಬರ್ತಾ ಇದ್ದೀವಿ.
ಒಂದು ವಾರ ಆಯಿತು.
ಎಲ್ಲಿಂದ ಎಲ್ಲಿ ಗಂಟ ಬಿಲ್ ತೆಗ್ದಿರೋದು ನನಗೂ ಇಲ್ಲಿ ಕನ್ಫರ್ಮೇಷನ್ ಇದೆ, ತೋರಿಸ್ಲಾ?
ಬಿಲ್ಲು ನಮ್ಗೆ ಗೊತ್ತಿಲ್ಲ ಸರ್, ಇನ್ನೂ ಎಷ್ಟು ಜನಕ್ಕೆ ಹಾಕೊಂಡವ್ರೆ ಅಂದರೆ ಗೊತ್ತಿಲ್ಲ ನಮಗೆ.
ಹ್ಞೂ ಹ್ಞೂ
ಹ್ಞೂ
ಹದಿನೈದು ಜನ ಏನೋ ತೋರ್ಸೋರಲ್ಲ.
ಹ್ಞೂ
ಹದಿನೈದು ಜನ ಕೆಲಸ ಮಾಡ್ತಾರೆ ಈ ಜಾಗದಲ್ಲಿ, ತೋರಿಸಿ ನನಗೆ. ನೀವು ಹೇಳ್ದಂಗೆ ಹದಿನೈದು ಜನ ಈ ಜಾಗದಲ್ಲಿ ಕೆಲಸ ಮಾಡ್ತಾರೆ.
ಹ್ಞೂ ಮೊನ್ನೆ ದಿನ ಕರ್ಕೊಂಬಂದಿದ್ದು ಸರ್, ಹದಿನೈದು ಜನ ಮಾಡಿಸಿದ್ದು ಮೊನ್ನೆ ದಿನ ಮೊನ್ನೆ ದಿನ ಮೊನ್ನೆ ದಿನ ಸರ್ ಐವತ್ತು.
ಬಸ್ಸು ಒಂದು ನಿಮಿಷ ಕೇಳಿ, ನೀವು ಮೆಂಬರ್ ಇದ್ದೀರಿ, ನಾನು ಪರ್ಸನ್ ಇದ್ದ ಮೀಡಿಯಾ ಪರ್ಸನ್, ಸರಿನಾ?
ಹೌದು. ಹ್ಞೂ ಹೇಳಿ.
ನಾನು ನ್ಯೂಸ್ ರಿಪೋರ್ಟ್ ಆ್ಯಕ್ಚುಲಿ.
ಹ್ಞೂ
ಇಲ್ಲಿ ತೋರಿಸ್ಬಿಡಿ ಇವತ್ತು. ನಾ ಇಲ್ಲ ಅಂದರೆ ರಮೇಶ್ ಅವ್ರಿಗೆ ಒಂಬತ್ತು ಸಾವಿರ ಇದ್ದಾರಲ್ಲ ಸರ್ಕಾರ ಆದೇಶ, ಅವ್ರನ್ನೇ ಕರ್ಸ್ಕೊಡ್ತೀನಿ ನಿಮಗೆ. ಭಾನುವಾರ ಇವತ್ತು ಯಾರು ಬರ್ತಾರಪ್ಪ ಏಳು ಗಂಟೆಗೆ?
ಹ್ಞೂ
ಏಳು ಗಂಟೆಗೆ ಯಾರು ಬರ್ತಾರೆ ಹೇಳ್ರಿ. ಏನು ನಿಮ್ಮ ಹೆಸರೇನಂದ್ರೆ?
ಸುರೇಶ್.
ಸುರೇಶ್ ಅವರೇ, ಏಳು ಗಂಟೆಗೆ ಯಾರು ಬರ್ತಾರೆ?
ಹ್ಞೂ, ಏಳು ಗಂಟೆಗೆ ಅಂದ್ರೆ ನಾವೇ ಕರ್ಕೊಂಬರೋದು ಸರ್, ಕರ್ಕೊಂಬಂದು ಅದೇ.
ಫೋಟೋ ತರ್ಸ್ಕೊಂಡು ಹೋಗ್ತೀರಿ.
ಅಷ್ಟೇ ಸರ್. ಇಲ್ಲ ಇಲ್ಲ ಸರ್, ಕೂಲಿಗೆ ಬರೋಕ್ಕಿಲ್ಲ ಸರ್ ಅಷ್ಟು ಇದಕ್ಕೆ. ದುಡ್ಡು ಕಮ್ಮಿ ದುಡ್ಡಿಗೆ ಬರಲ್ಲ. ಇರೋದು ಹೇಳ್ಬೇಕು ನಿಮಗೆ, ಸುಳ್ಳು ಯಾಕೆ ಹೇಳಿ? ನಮಗೆ ಸುಳ್ಳು ಗಿಳ್ಳು ಹೇಳಕ್ಕೆ ಬರೋಕ್ಕಿಲ್ಲ, ಇರೋದು ಹೇಳ್ತಾ ಇದೀವಿ.
ಸರ್ಕಾರ ದುಡ್ಡನ್ನ ಕೊಳ್ಳೆ ಹೊಡಿತಾವ್ರಿ, ಕೊಳ್ಳೆ ಹೊಡಿತಾವ್ರೆ. ಹಿಂಗೆಲ್ಲ ಮಾಡ್ಕೊಳ್ಳೋದು, ಸರ್ಕಾರಕ್ಕೆ ದುಡ್ಡು ತೋರ್ಸೋದು, ಹಂಗೆ ಮಾಡೀನಿ ಹಿಂಗೆ ಮಾಡೀನಿ ಅಂತ ಅನ್ನೋದು, ಅವ್ರಿಗೆ ಬೇಜಾರಾಗ್ಬಿಡ್ಬೇಕತ್ತಾಗೆ. ಅಯ್ಯೋ.